ನಮಸ್ತೆ ನನ್ನ ಪ್ರೀತಿಯ ಸ್ನೇಹಿತರೆ, ಎಲ್ಲರಿಗೂ ಕೃಷ್ಣ ಅಮ್ಮ ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಹಿಚ್ಕಿದ ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ಹಿಚ್ಕಿದ ಬೇಳೆ ಸಾಂಬಾರು ಅಂದರೆ ಭಾಳ ರುಚಿ ಕೊಡುತ್ತೆ, ಭಾಳ ಟೇಸ್ಟಾಗಿರುತ್ತೆ. ಇದನ್ನು ಮಾಡ್ಕೊಂಡು ತಿನ್ನೋರೆ ಭಾಳ ಪುಣ್ಯವಂತರು. ಅದಕ್ಕೆ ಬೇಕಾಗಿರೋ ಪದಾರ್ಥಗಳೇನೇನೆಂದರೆ ಕೊಬ್ಬರಿ, ಮತ್ತು ಇದು ಧನಿಯಾ ಕಾಳು, ಕಡಲೆಬೇಳೆ, ಮತ್ತು ಉದ್ದಿನಬೇಳೆ ಒಂದು ಸ್ಪೂನು, ಆಮೇಲೆ ಚಕ್ಕೆ, ಲವಂಗ, ಒಂದು ನಾಲ್ಕೈದು ಕಾಳುಮೆಣ್ಸು ತೊಗೋಬೇಕು, ಆಮೇಲೆ ಸ್ವಲ್ಪ ಶುಂಠಿ, ಆಮೇಲೆ ಒಂದು ಹತ್ತು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಆಮೇಲೆ ಇದೆಲ್ಲ ನಮಗೆ ಹುರ್ಕೊಳಕ್ಕೆ ಬೇಕಾಗಿರೋ ಸಾಮಾನು. ಹುರ್ಕೊಳಕ್ಕೆ ಸ್ವಲ್ಪ ಈರು ಒಂದು ಗಡ್ಡೆ ಈರುಳ್ಳಿ, ಒಂದು ಗಡ್ಡೆ ಬೆಳ್ಳುಳ್ಳಿ ಮತ್ತು ಟೊಮೊಟೊ. ಒಗ್ಗರಣೆಗೆ ಸ್ವಲ್ಪ ಈರುಳ್ಳಿ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ, ಮತ್ತು ಒಂದೆರಡು ಮೆಣಸಿನ್ಕಾಯಿ, ಮತ್ತು ನಮ್ಮ ತೋಟದಲ್ಲಿ ಬೆಳೆದಿರ್ತಕ್ಕಂಥ ಕೊತ್ತಂಬರಿ ಸೊಪ್ಪು, ಆಮೇಲೆ ಆಲೂಗಡ್ಡೆ ಬದನೆಕಾಯಿನ ಹಚ್ಚಿಟ್ಕೊಂಡಿದ್ದೀನಿ, ಮತ್ತು ಹಿಚ್ಕಿರೋ ಅಂಥ ಅವರೆಬೇಳೆ ಒಂದು ನಾನ್ನೂರು ಗ್ರಾಮ್ ಆಗಷ್ಟು ತೊಗೊಂಡಿದ್ದೀನಿ ನೋಡಿ. ಬನ್ನಿ ಪಕ್ಕ ನಾಟಿ ಸ್ಟೈಲ್ ಸಾಂಬಾರು ಮಾಡೋಣ. ಮೊದಲಿಗೆ ಒಲೆ ಮೇಲೆ ಬಾಣಲಿ ಇಟ್ಬಿಟ್ಟು ಈ ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ತೊಗೊಂಡಿದ್ವಲ್ಲ, ಅದನ್ನೆಲ್ಲ ಹುರ್ಕೋಬೇಕಾಗತ್ತೆ ನೋಡಿ. ಸ್ವಲ್ಪ ಮೆಣಸು, ಚಕ್ಕೆ, ಲವಂಗ ಇವನ್ನೆಲ್ಲ ಹಾಕಿ ಫ್ರೈ ಮಾಡ್ಕೋಬೇಕು ನೋಡಿ. ಈ ಥರ ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡ್ಮೇಲೆ ಧನಿಯಾ ಕಾಳನ್ನು ಹಾಕಬೇಕು. ಇದು ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ ಆಗಿರುತ್ತೆ ಅಷ್ಟೇ. ಒಂದು ಸ್ಪೂನಷ್ಟು ಧನಿಯಾನೂ ಹುರ್ಕೋತಾ ಇದ್ದೀನಿ. ಇದು ಹುರ್ಕೊಂಡಾದಮೇಲೆ ಒಂದು ಹಿಡಿ ಅಂದರೆ ಒಂದು ಎಂಟರಿಂದ ಹತ್ತಿದೆ ಯಾವುದು ಬ್ಯಾಡಗಿ ಮೆಣಸಿನ್ಕಾಯಿ, ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಾದಮೇಲೆ ಒಂದು ಇಂಚಷ್ಟು ಶುಂಠಿ ಹಾಕ್ಕೋತಾ ಇದ್ದೀನಿ, ಮತ್ತು ಒಂದು ಹಿಡಿ ಆಗೋಷ್ಟು ಹಸಿ ಕೊಬ್ಬರಿನ ಹಾಕ್ಕೋತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಒಂದು ಗಡ್ಡೆ ಈರುಳ್ಳಿ, ಒಂದು ಐದಾರು ಪೀಸು ಬೆಳ್ಳುಳ್ಳಿ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಥರ ಫ್ರೈ ಮಾಡ್ಕೊಂಡ್ಮೇಲೆ ಇದಕ್ಕೇನೆ ಒಂದು ಟೊಮೊಟೊ ಹಾಕಬೇಕು. ಟೊಮೊಟೊ ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಕೆಂಪಗಾಗಂಗೆ ಹುರ್ಕೋಬೇಕು. ಹುರ್ಕೊಂಡಾದಮೇಲೆ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಬೇಕು. ಅದು ತಣ್ಣಗೆ ಆದಮೇಲೆ ಮಿಕ್ಸಿ ಜಾರ್ಗೆ ಈ ಮಿಶ್ರಣನ ಹಾಕ್ಕೊಬೇಕು. ಇದನ್ನು ರುಬ್ಕೋಬೇಕು ಚೆನ್ನಾಗಿ. ಆಮೇಲೆ ಇದಕ್ಕೇನೆ ನಾವು ಏನು ಸೇರಿಸ್ಕೊಬೇಕು, ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೋಬೇಕು ನೋಡಿ. ಮಿಕ್ಸಿಗೇನೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಆಮೇಲೆ ಒಂದು ಸ್ಪೂನ್ ಆಗೋಷ್ಟು ದ ಗಸಗಸೆ ಹಾಕ್ಕೊಂಡು ರುಬ್ಕೋಬೇಕು. ನಾವು ಅದನ್ನು ರುಬ್ಬಿಟ್ಕೋಬೇಕು. ಇವಾಗ ಒಲೆ ಮೇಲೆ ಒಂದು ಕುಕ್ಕರ್ ಇಕ್ಕೊಂಬಿಟ್ಟು ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ, ಒಂದು ಚಿಟಿಕೆ ಸಾಸಿವೆ, ಆಮೇಲೆ ಒಂದು ಸ್ವಲ್ಪ ಜೀರಿಗೆ ಹಾಕಿ, ಒಂದೆರಡು ಮೆಣಸಿನ್ಕಾಯಿನ ಹಾಗೆ ಮುರಿದು ಹಾಕಿ, ಒಂದೆರಡು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಸಣ್ಣದಾಗಿ ಹಚ್ಚಿಟ್ಕೊಂಡಿರ್ತಕ್ಕಂಥ ಈರುಳ್ಳಿ ಹಾಕಿ ಬಾಡಿಸ್ಕೋಬೇಕು.
ಬಾಡಿಸ್ಕೊಂಡ್ಮೇಲೆ ಆ ತರಕಾರಿ ಹಚ್ಕೊಂಡಿದ್ವಲ್ಲ, ಯಾವುದು ಆಲೂಗಡ್ಡೆ, ಬದನೆಕಾಯಿ, ಇವೆರಡೇ ಕಾಂಬಿನೇಷನ್ ಸೂಟ್ ಆಗೋದು ಇದಕ್ಕೆ, ಬೇರೆ ಯಾವ ತರಕಾರಿ ಸೂಟ್ ಆಗಲ್ಲ. ಹಾಕ್ಕೊಂಡು ಮತ್ತು ಹಿಚ್ಕಿದ್ದವರೆ ಬೇಳೆನೂ ಹಾಕ್ಕೊಂಡು ಚೆನ್ನಾಗಿ ಈ ಥರ ತಿರುಗಿಸ್ಕೊಬೇಕು. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪಾಕಿ ಅದನ್ನು ಕೂಡ ಫ್ರೈ ಮಾಡಿಕೊಂಡು ಇವಾಗ ಒಂಚೂರು ಬೆ ಫ್ರೈ ಆಗಿದೆ ಅಂದಾಗ ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ ಅದನ್ನು ಸೇರಿಸ್ಕೊಬೇಕು. ಇದು ಹಳ್ಳಿಯಲ್ಲಿ ಇದೇ ಥರನೇ ಮೊದಲೆಲ್ಲ ಒಳ್ಕಲ್ ಗುಂಡ್ಗಳು ಇರ್ತಿದ್ವು. ಆ ಒಳ್ಕಲ್ ಗುಂಡಲ್ಲಿ ರುಬ್ಬಿ ಹಾಗೆ ರುಬ್ಬಿ ಹಾಗೆ ಮಸಾಲೆ ಹಾಕಿ ಮಾಡ್ತಾಯಿದ್ರು. ಇವಾಗಲೇ ಎಲ್ಲ ಮಿಕ್ಸಿಯಲ್ಲಿ ಯೂಸ್ ಮಾಡೋದು. ಗುಂಡಲ್ಲಿ ರುಬ್ಬಿ ಮಾಡಿದ್ರೆ ಇನ್ನೂ ಭಾಳ ರುಚಿಯಾಗಿ ಟೇಸ್ಟ್ ಬರುತ್ತೆ. ನೋಡಿ ಎಷ್ಟು ಇದು ಒಂದು ಮೊಸರು ಹದಕ್ಕೆ ಬರಬೇಕು. ಮೊಸರು ಹದದಲ್ಲಿ ನಾವು ಮಾಡ್ಕೊಬೇಕಾಗತ್ತೆ. ನೋಡಿ ಈ ಥರ ಸ್ವಲ್ಪ ನೀರು ಹಾಕ್ಕೊಂಡು ನೋಡಿ ತೋರಿಸ್ತಾ ಇದ್ದೀನಿ. ನೋಡಿ ಈ ಕನ್ಸಿಸ್ಟೆನ್ಸಿಗೆ ಬರಬೇಕು ಸಾಂಬಾರು. ಈ ಟೈಮಲ್ಲಿ ರುಚಿಗೆ ಉಪ್ಪು ನೋಡಿಕೊಂಡು ನೋಡಿ ಈ ಕನ್ಸಿಸ್ಟೆನ್ಸಿಯಲ್ಲಿ ಬರಬೇಕು, ಫ್ಲೋಯಿಂಗ್ ಕನ್ಸಿಸ್ಟೆನ್ಸಿ. ಟೇಸ್ಟ್ ಎಲ್ಲ ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡಿ. ಇದಾದಮೇಲೆ ಏನು ಮಾಡಬೇಕು, ಸ್ವಲ್ಪ ಮೇಲ್ಗಡೆ ಹೀಗೆ ಕೊತ್ತಂಬರಿ ಸೊಪ್ಪು ಉದುರಿಸಿದ್ರೆ ಎಷ್ಟು ಚೆನ್ನಾಗಿ ಘಮ ಘಮ ಅಂತ ಸಾಂಬಾರು ರೆಡಿಯಾಗತ್ತೆ ಅಂದರೆ ನೀವು ಒಂದೆರಡು ಚಪಾತಿ ತಿನ್ನೋರು ಒಂದು ನಾಲ್ಕು ಚಪಾತಿ ತಿಂದ್ಬಿಡ್ತೀರ, ಅಷ್ಟು ರುಚಿಯಾಗಿ ಈ ಸಾಂಬಾರು ಬರುತ್ತೆ. ಬಾಯಲ್ಲಿಟ್ಟರೆ ಭಾಳ ಟೇಸ್ಟ್ ಕೊಡುತ್ತೆ. ಇದಕ್ಕೆ ಒಂದೆರಡು ವಿಷಲ್ ಕೂಗ್ಸಿದ್ರೆ ಸಾಕು, ಜಾಸ್ತಿ ನಾವು ಇದನ್ನು ಕೂಗಿಸ್ಬಾರ್ದು, ಯಾಕೆಂದರೆ ಬೇಳೆ ಎಲ್ಲ ಬೆಂದ್ಕೊಂಡು ಹೋಗ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಸಾಂಬಾರು, ಘಮ ಘಮ ಅಂತ ಇದೆ ಸಾಂಬಾರು, ಭಾಳ ರುಚಿಯಾಗಿದೆ. ಹಳ್ಳಿ ಕಡೆ ಎಲ್ಲ ಹಿಂಗೆ ಮಾಡೋದು, ಹಾಗೆ ರುಬ್ಬಿ ಹಾಗೆ ಮಾಡೋದು, ಭಾಳ ರುಚಿ ಕೊಡುತ್ತೆ, ಭಾಳ ಟೇಸ್ಟ್ ಕೊಡುತ್ತೆ. ನೋಡಿ ಎಷ್ಟು ಕಲರು ಬ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ರೀತಿ ನೀವು ಒಂದು ಸತಿ ಹಿಚ್ಕಿದ ಬೇಳೆ ಕಾಳು ಸಾರನ್ನ ಮಾಡ್ಕೊಂಡು ತಿನ್ನಿ, ಭಾಳ ರುಚಿಯಾಗಿ ಬರುತ್ತೆ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಮನೇಲಿ ಮಾಡ್ಕೊತೀನಿ. ಇದನ್ನು ಚಪಾತಿ ಜೊತೆ ಈ ಥರ ತುಪ್ಪ ಹಚ್ಕೊಂಡು ತಿಂತಾಯಿದ್ರೆ ಭಾಳ ಟೇಸ್ಟಿಯಾಗಿತ್ತು, ಭಾಳ ರುಚಿಯಾಗಿತ್ತು. ಇದನ್ನು ಚಪಾತಿ ದೋಸೆ ಜೊತೆಗೂ ತಿನ್ಬೋದು. ನಾವಿವತ್ತು ಚಪಾತಿನೂ ಮಾಡಿದ್ವಿ, ದೋಸೆನೂ ಮಾಡಿದ್ವಿ, ಭಾಳ ರುಚಿಯಾಗಿ ಬಂದಿತ್ತು. ನೀವು ಒಂದು ಸತಿ ಮನೇಲಿ ಮಾಡ್ಕೊಂಡು ತಿಂದು ಸಂತೋಷವಾಗಿರಿ, ಆರೋಗ್ಯವಾಗಿರಿ. ಧನ್ಯವಾದಗಳು.